ಅಸ್ಸಲಾಮು ಅಲೈಕುಮ್ ವರಹಮತುಲ್ಲಾಹಿ ವಬರಕಾತು. ಸ್ನೇಹಿತರೆ, tasbeehnamazನ ಬಗ್ಗೆ ಪ್ರವಾದಿ ಸಲ್ಲಲ್ಲಾಹು ಅಲೈಹಿ ವಸಲ್ಲಮರು ಹೇಳಿದರು, ಸಾಧ್ಯವಿರುವವರು ಈ ನಮಾಜನ್ನು ಪ್ರತಿದಿನ ನಿರ್ವಹಿಸಿರಿ. ಇದು ಆಗುವುದಿಲ್ಲ ಎಂದರೆ ವಾರದಲ್ಲಿ ಒಮ್ಮೆ ನಿರ್ವಹಿಸಿರಿ. ಕಷ್ಟವಾದರೆ ತಿಂಗಳಲ್ಲಿ ಒಂದು ಬಾರಿ ನಿರ್ವಹಿಸಿರಿ. ಅದೂ ಕಷ್ಟ ಎಂದರೆ ವರ್ಷದಲ್ಲಿ ಒಂದು ಬಾರಿ ನಿರ್ವಹಿಸಿರಿ. ಇದು ಸಾಧ್ಯವಾಗಲ್ಲ ಎಂದಾದರೆ ಕಡೇ ಪಕ್ಷ ನಿಮ್ಮ ಜೀವಮಾನದಲ್ಲಿ ಒಂದು ಬಾರಿಯಾದರೂ ನಿರ್ವಹಿಸಿರಿ. ಇದರ ಪ್ರತಿಫಲ ಅಷ್ಟೊಂದಿದೆ. ಹಾಗಾಗಿ ನಿರ್ದಿಷ್ಟ ಸಮಯ ಇಲ್ಲ, ಯಾವಾಗ ಬೇಕಾದರೂ ನಿರ್ವಹಿಸಬಹುದು. ಸುನ್ನತ್ ನಮಾಜ್ ಮಾಡಲು ಕರಾತಾದ ಸಮಯವನ್ನು ಬಿಟ್ಟು. ಹೆಚ್ಚಿನವರು ಇದನ್ನು ಶುಕ್ರವಾರ ನಿರ್ವಹಿಸುತ್ತಾರೆ. ಮತ್ತೆ ಕೆಲವರಿಗೆ ರಮದಾನ್ನಲ್ಲಿ ಇದರ ನೆನಪು ಬರುತ್ತದೆ. ಇನ್ನು ಕೆಲವರು tasbeehnamaz ಅಂದ್ರೇ ಕಷ್ಟ ಅಂದ್ಕೋತಾರೆ. ಅದಕ್ಕೆ ತುಂಬ ಟೈಮ್ ಹಿಡಿಯುತ್ತೆ, ನಿದ್ದೆ ಬೇರೆ ಬರುತ್ತೆ, ನಮ್ಮಿಂದಾಗಲ್ಲ ಅಂತಾರೆ. ಸ್ನೇಹಿತರೆ, ಮೊದಮೊದಲು ನಿದ್ದೆ ಬರುವುದು ಸಹಜ, ಹಾಗೆ tasbee ಲೆಕ್ಕ ತಪ್ಪುವುದು ಸಹಜ. ಆದರೆ ನಿರ್ವಹಿಸುತ್ತಾ ಬಂದರೆ ಇದೆಲ್ಲ ಸರಿಯಾಗುತ್ತೆ. ಹೇಳ್ತಾರಲ್ಲ, ಪ್ರಾಕ್ಟೀಸ್ ಮೇಕ್ಸ್ ಮ್ಯಾನ್ ಪರ್ಫೆಕ್ಟ್ ಅಂತ, ಆ ರೀತಿ. ಇನ್ನು ಇದರ ರಕಾತ್ ಒಟ್ಟಿಗೆ 4 ರಕಾತ್. ಇದರಲ್ಲಿ ದಿನದಲ್ಲಿ ನಿರ್ವಹಿಸುವುದಾದರೆ 4 ರಕಾತ್ ಒಟ್ಟಿಗೆ ನಿಯತ್ ಮಾಡಿ ನಿರ್ವಹಿಸಬೇಕು. ಆದರೆ ರಾತ್ರಿ ಹೊತ್ತಲ್ಲಿ ನಿರ್ವಹಿಸುವುದಾದರೆ ಎರಡೆರಡು ರಕಾತಾಗಿ ನಿರ್ವಹಿಸುವುದಾಗಿದೆ ಉತ್ತಮ. ನಿಯತ್: tasbee ಸುನ್ನತ್ ನಮಾಜ್ 2 ರಕಾತ್ ಅಲ್ಲಾಹು ತಾಲಾನಿಗಾಗಿ ಕಿಬ್ಲಾಕ್ಕೆ ಮುಖ ಮಾಡಿ ನಿರ್ವಹಿಸುವೆನು ಎಂದು ನಿಯತ್ ಮಾಡಿ. ಇನ್ನು ಸೂರ, ಒಂದನೇ ರಕಾತಿನಲ್ಲಿ ಅಲ್ಹಾಕು ಮುತ್ತಕಾಸುರ್ ಎಂಬ ಸೂರತನ್ನು ಓದಬೇಕು. ಎರಡನೇ ರಕಾತಿನಲ್ಲಿ ವಲ್ ಅಸರ್, ಮೂರನೇ ರಕಾತಿನಲ್ಲಿ ಕುಲ್ಯಾ ಅಯ್ಯುಹಲ್ ಕಾಫಿರೂನ, ಇನ್ನು ನಾಲ್ಕನೇ ರಕಾತಿನಲ್ಲಿ ಕುಲ್ ಹುವಲ್ಲಾಹು ಅಹದ್. ಈ ಸೂರತ್ಗಳು ಗೊತ್ತಿಲ್ಲದವರು ಟೆನ್ಷನ್ ಆಗಬೇಕಂತ ಇಲ್ಲ, ಗೊತ್ತಿರುವ ಯಾವುದೇ ಸೂರತ್ಗಳನ್ನು ಓದಬಹುದು. ಇನ್ನು tasbeehnamazನ ವಿಶೇಷತೆ ಏನೆಂದರೆ ಈ 4 ರಕಾತ್ಗಳಲ್ಲಿ 300 tasbee ಪೂರ್ಣಗೊಳ್ಳುತ್ತದೆ. ಅದು ಹೇಗೆಂದರೆ, ಒಂದನೇ ರಕಾತಿನಲ್ಲಿ ಮೊದಲು ಕೈ ಕಟ್ಟಿ ವಜ್ಜಾತು ಓದ್ತೀವಿ, ನೆಕ್ಸ್ಟ್ ಫಾತಿಹಾ, ನೆಕ್ಸ್ಟ್ ಸೂರಾ ಅಲ್ಹಾಕು ಮುತ್ತಕಾಸುರ್ ಓದಿದ ನಂತರ 15 ಬಾರಿ ಈ ಜಿಕ್ರ್ ಹೇಳಬೇಕು. ಅದು ಯಾವುದೆಂದರೆ ಸುಬಹಾನಲ್ಲಾಹಿ ವಲ್ಹಮ್ದುಲಿಲ್ಲಾಹಿ ವಲಾ ಇಲಾಹ ಇಲ್ಲಲ್ಲಾಹು ವಲ್ಲಾಹು ಅಕ್ಬರ್, ಈ ಜಿಕ್ರನ್ನು ಹೇಳಬೇಕು.
ನೆಕ್ಸ್ಟ್ ರುಕೂಯಿನಲ್ಲಿ ಸಾಮಾನ್ಯವಾಗಿ ನಾವು ಹೇಳುವ ಜಿಕ್ರ್ ಹೇಳಿದ ಬಳಿಕ 10 ಬಾರಿ ಈ ಜಿಕ್ರ್ ಹೇಳಬೇಕು. ನೆಕ್ಸ್ಟ್ ರುಕೂಯಿನಿಂದ ಈತಿದಾಲಿಗೆ ಬಂದ ನಂತರ ಅಲ್ಲಿ ಹೇಳುವ ಜಿಕ್ರ್ ಹೇಳಿದ ನಂತರ 10 ಬಾರಿ. ನೆಕ್ಸ್ಟ್ ಸುಜೂದ್, ಅಲ್ಲಿ ಹೇಳುವ ಜಿಕ್ರ್ ಹೇಳಿದ ಮೇಲೆ 10 ಬಾರಿ. ನಂತರ ಎರಡು ಸುಜೂದುಗಳ ನಡುವೆ ಇರುವ ಕೂರುವಿಕೆಯಲ್ಲಿ ಹೇಳುವ ಜಿಕ್ರ್ ಹೇಳಿದ ನಂತರ 10 ಬಾರಿ. ನೆಕ್ಸ್ಟ್ ಇನ್ನೊಂದು ಸುಜೂದ್, ಅಲ್ಲೂ ಕೂಡ ಹೇಳುವ ಜಿಕ್ರ್ ಹೇಳಿದ ನಂತರ ಈ ಜಿಕ್ರ್ 10 ಬಾರಿ. ನೆಕ್ಸ್ಟ್ ಇಲ್ಲಿ ಸ್ವಲ್ಪ ಸೂಕ್ಷ್ಮತೆಯಿಂದ ಗಮನಿಸಬೇಕು. ಸುಜೂದಿನಿಂದ ಡೈರೆಕ್ಟ್ ಎದ್ದೇಳದೆ ಸ್ವಲ್ಪ ಕೂತು ಅಲ್ಲಿ 10 ಬಾರಿ ಈ ಜಿಕ್ರ್ ಹೇಳಿ ಎದ್ದೇಳಬೇಕು. ಹೀಗೆ ಒಂದು ರಕಾತಿನಲ್ಲಿ 75 Tasbeeh ಪೂರ್ಣಗೊಂಡಿತು. ನೆಕ್ಸ್ಟ್ ಎದ್ದು ಎರಡನೇ ರಕಾತಿನ ಫಾತಿಹಾ, ನೆಕ್ಸ್ಟ್ ಸೂರಾ ವಲ್ ಅಸ್ರ್ ಓದಿದ ನಂತರ 15 ಬಾರಿ ಈ ಜಿಕ್ರ್ ಓದಿ. ನೆಕ್ಸ್ಟ್ ರುಕೂಯಿನಲ್ಲಿ 10 ಬಾರಿ, ಇತಿದಾಲಿನಲ್ಲಿ 10 ಬಾರಿ, ಸುಜೂದಿನಲ್ಲಿ 10 ಬಾರಿ, ಸುಜೂದಿನ ನಡುವಿನ ಕೂರುವಿಕೆಯಲ್ಲಿ 10 ಬಾರಿ, ಎರಡನೇ ಸುಜೂದಿನಲ್ಲಿ 10 ಬಾರಿ. ನಂತರ ಅತ್ತಹ್ಯಾತಿಗೆ ಕುಳಿತುಕೊಳ್ಳುವಾಗ ಮೊದಲು 10 ಬಾರಿ ಈ ಜಿಕ್ರ್ ಹೇಳಿ ಆಮೇಲೆ ಅತ್ತಹ್ಯಾತ್ ಪೂರ್ಣಗೊಳಿಸಬೇಕು. ಅತ್ತಹ್ಯಾತ್ ಪೂರ್ಣಗೊಂಡ ನಂತರ ಸಲಾಂ ಹೇಳಬೇಕು. ಹೀಗೆ ಇದರಲ್ಲಿ 75 ಜಿಕ್ರ್ ಪೂರ್ಣಗೊಳ್ಳುತ್ತದೆ. ಹೀಗೆ ಉಳಿದ 2 ರಕಾತ್ ಕೂಡ ನಿರ್ವಹಿಸಬೇಕು. ಒಟ್ಟಾಗಿ 300 ಜಿಕ್ರ್ ಪೂರ್ಣಗೊಳ್ಳುತ್ತದೆ. ಇನ್ನು dua. ಅಲ್ಹಮ್ದುಲಿಲ್ಲಾಹಿ ರಬ್ಬಲ್ ಆಲಮೀನ್, ಅಲ್ಲಾಹುಮ್ಮ ಸ್ವಲ್ಲ ವಸಲ್ಲಂ ಅಲಾ ಸಯ್ಯದಿನಾ ಮುಹಮ್ಮದಿನ್ ವ ಆಲಿಹಿ ವಸಹಬಿಹಿ ಅಜ್ಮಯೀನ್. ಅಲ್ಲಾಹುಮ್ಮ ಇನ್ನಿ ಅಸ್ಅಲುಕ ತೌಫೀಕ ಅಹ್ಲಿಲ್ ಹುದಾ ವ ಅಮಾಲ ಅಹ್ಲಿಲ್ ಯಕೀನಿ ವ ಮುನಸ್ಸುಹತ ಅಹ್ಲಿ ತೌಬತಿ ವ ಅಜೂಮ ಅಹ್ಲಿ ಸ್ವಬ್ರಿ ವ ಜಿದ್ದ ಅಹ್ಲಿಲ್ ಖಶ್ಯತಿ ವ ತ್ವಲಬ್ಬ ಅಹ್ಲಿರ್ ರಗಬತಿ ವ ತಅಬ್ಬುದ ಅಹ್ಲಿಲ್ ವರಯಿ ವ ಇರ್ಫಾನ ಅಹ್ಲಿಲ್ ಇಲ್ಮಿ ಹತ್ತಾ ಅಖ್ವಾಫಕ. ಅಲ್ಲಾಹುಮ್ಮ ಇನ್ನಿ ಅಸ್ಅಲುಕ ಮಖ್ವಾಫತನ್ ತಹಜುಜ್ನಿ ಅನ್ ಮಅಸ್ವೀಕ ಹತ್ತಾ ಅಮಲ ಬಿತ್ತಾತಿಕ ಅಮಲನ್ ಅಸ್ತಹಿಕ್ಕು ಬಿಹಿ ರಿಲಾಕ ವ ಹತ್ತಾ ಉನಸ್ಸುಹಿಕ ಫಿತ್ತೌಬತಿ ಖೌಫನ್ ಮಿನ್ಕ ವಹತ್ತಾ ಉಖ್ಲಿಸ ಲಕನ್ನಸೀಹತ ಹಯಾಅನ್ ಮಿನ್ಕ ವಹತ್ತಾ ಅತವಕ್ಕಲ ಅಲೈಕ ಫಿಲ್ ಉಮೂರಿ ಕುಲ್ಲಹಾ ವಹುಸುನಿಲ್ಲನ್ನ ಬಿಕ ಸುಬ್ಹಾನ ಖಾಲಿಕಿನ್ ನೂರ್. ರಬ್ಬನಾ ಅತ್ಮಿಮ್ ಲನಾ ನೂರನಾ ವಗ್ಫಿರ್ ಲನಾ ಇನ್ನಕ ಅಲಾ ಕುಲ್ಲಿ ಶೈಇನ್ ಕದೀರ್ ಬಿರಹ್ಮತಿಕ ಯಾ ಅರ್ಹಮರ್ ರಾಹಿಮೀನ್. ಸ್ನೇಹಿತರೆ, ಈ Tasbeeh namazನ್ನು ಹೆಚ್ಚು ಹೆಚ್ಚು ಬಾರಿ ನಿರ್ವಹಿಸುವ ತೌಫೀಕ್ ಅಲ್ಲಾಹು ತಾಲಾ ನಮಗೆಲ್ಲರಿಗೂ ನೀಡಲಿ, ಆಮೀನ್. ಅದೇ ರೀತಿ ಈ ರಮದಾನ್ ತಿಂಗಳಲ್ಲಿ ಹೆಚ್ಚು ಹೆಚ್ಚು ಸತ್ಕರ್ಮ ಮಾಡುವ ಭಾಗ್ಯ ಕೊಡಲಿ. ಈ ರಮದಾನ್ನ ಬರಕತ್ತಿನಿಂದ ನಮ್ಮೆಲ್ಲರ ಪಾಪಗಳನ್ನು ಅಲ್ಲಾಹು ತಾಲಾ ಕ್ಷಮಿಸಲಿ, ಆಮೀನ್ ಯಾ ರಬ್ಬಲ್ ಆಲಮೀನ್.